Munirathna ಅವರು Okkaliga ಹೆಣ್ಣು ಮಗಳ ಬಗ್ಗೆ ಮಾತಾಡಿರೋಂಥ ವಿಚಾರನ ಗ್ರಾಮಾಂತರ ಪ್ರದೇಶದಲ್ಲಿ ಇದ್ದಂಥ ಹೆಣ್ಣು ಮಕ್ಕಳ ನೋವನ್ನ ತಿಳಿಸ್ಬೇಕು ಅಂತೇಳಿ ನಾವೆಲ್ಲ ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ದೋ, ದೂರು ಕೊಟ್ಟಿದ್ದೇವೆ. ನಮ್ಮ ಇತಿಹಾಸದಲ್ಲಿ ಇಷ್ಟು ಅವಾಚ್ಯವಾದಂಥ, ಅಸಭ್ಯಕರವಾದಂಥ, ಅಸಂವಿಧಾನಕರವಾದಂಥ ಮಾತುಗಳನ್ನು ಕೇಳಿ ಭಾಳ ನೋವಾಗಿದೆ. ಇದನ್ನು ನಾವು ನಿರೀಕ್ಷೆ ಪಟ್ಟಿರಲಿಲ್ಲ. ಈ ಒಂದು ಮಾತಿನ ಹಂತ ಯಾವ ರೀತಿ ಇದೆ ಅನ್ನೋದನ್ನು ನಮಗೂ ಊಹಿಸಲಾರದಷ್ಟು ನೋವಾಗಿರೋಂಥದ್ದನ್ನು ನಾವು ಮುಖ್ಯಮಂತ್ರಿಗಳ ಮುಂದೆ ಹೇಳಬೇಕು ಅಂತೇಳಿ ನಾವೆಲ್ಲ Okkaliga ಮುಖಂಡರುಗಳೆಲ್ಲ ಸಮೇತ ಇವತ್ತು ಹೋಗಿ ಭೇಟಿ ಮಾಡ್ದೋ. ಮುಖ್ಯಮಂತ್ರಿಗಳು ಇದನ್ನು ದೊಡ್ಡ ಮಟ್ಟದಲ್ಲಿ ಕಠಿಣವಾದಂಥ ಕ್ರಮಗಳನ್ನು ಜರುಗಿಸ್ತೇವೆ ಅಂತೇಳಿ ಒಂದು ಮಾತಿನ ಭರವಸೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಡಿ ಕೆ ಬ್ರದರ್ಸ್ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ Munirathna ಅವರನ್ನ ಅಂತೇಳಿ ಈ ವಿಚಾರದಲ್ಲಿ ಸ್ಟಾರ್ಟ್ ಆಗಿದೆ ಸರ್.
Bangalore ಗ್ರಾಮಾಂತರ ಸೋತ ನಂತರ, ಡಿ ಕೆ ಸುರೇಶ್ ಅವರು ಸೋತ ನಂತರ ಷಡ್ಯಂತ್ರಗಳು ನಡೀತಾ ಇದೆ ಅಂತ ನಿಜನಾ ಸರ್ ಆ ಥರ?
ಈಗ ಸೋತಿರೋದಕ್ಕೆ ಸೇಡ್ ತೀರ್ಸ್ಕೊಳ್ಳೋದಕ್ಕೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ.
ಈ ನಾವು ಸೋತಿರೋಂಥ ವಿಚಾರದಲ್ಲಿ ಜನರ ಒಂದು ಫಲಿತಾಂಶದ ಒಂದು ಗೌರವವನ್ನು ಕೊಟ್ಟು ನಮ್ಮ ಪಾಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ನಾವೇನಾರು ಹೋಗಿ ಈ ರೀತಿ ಮಾತನಾಡು ಅಂತ ಹೇಳಿದ್ದೀವ, ಈ ರೀತಿ ಅವಾಚ್ಯವಾದಂಥ ಶಬ್ದವನ್ನು ಉಪಯೋಗಿಸಿ ಅಂತ ಯಾರು ಹೇಳಿದಾರ, ಇಲ್ಲ ಈ ರೀತಿ ಮಾತಾಡೋಂಥ ದಾಟಿನ ವ್ಯಕ್ತಿತ್ವವನ್ನು ಬೆಳೆಸ್ಕೊ ಅಂತ ಹೇಳಿದ್ವ? ಇವತ್ತು ಇಡೀ ರಾಜರಾಜೇಶ್ವರಿ ನಗರದಲ್ಲೇ ಒಬ್ಬ ಶಾಸಕನ ವ್ಯಕ್ತಿತ್ವದ ಮಾತುಗಳನ್ನ ಪ್ರತಿಯೊಬ್ಬರು ಮಾತನಾಡ್ತಿದ್ರು. ಇವತ್ತು ಸಾಕ್ಷಿ ಸಿಕ್ಕಿರೋಂಥ ವಿಚಾರ. ಸೊ ಅದನ್ನ ಬಿಟ್ಟು BJP ಯವರು ಈ ಒಂದು ಅಸಂವಿಧಾನವಾದಂಥ ಮಾತುಗಳು, ಅಸಂಸ್ಕೃತಿಯಾದಂಥ ವ್ಯಕ್ತಿತ್ವದ ಬಗ್ಗೆ ಅವರು ಪಕ್ಷದ ನಿರ್ಧಾರವನ್ನು ತೆಗೆದುಕೊಳ್ಳೋದು ಬಿಟ್ಟು ರಾಜಕೀಯವನ್ನು ಬೆರೆಸಿ ಪ್ರತಿಯೊಂದಕ್ಕೂ Congress ಅವ್ರ ಬಗ್ಗೆ ಅಪಾದನೆ ಮಾಡೋಂಥ ಕೆಟ್ಟದಾದ ಸಂಸ್ಕೃತಿ ತೋರಿಸ್ತಾ ಇದ್ದಾರೆ. ಭಾಳ ಬೇಸರ ಆಗ್ತಿದೆ. ನಾನೊಬ್ಬ Okkaliga ಸಮುದಾಯನ ಶಾಸಕನಾಗಿ, ಪ್ರಜೆಯಾಗಿ ಆ ವಿಚಾರದಲ್ಲಿ ಯಾರೂ ಕ್ಷಮಿಸಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಸಿ ಟಿ ರವಿಯವ್ರು ಮೊನ್ನೆ ಮಾತಾಡಿದ್ದು ಬೇಸರ ಆಯಿತು, ಅಶೋಕರು ಮಾತಾಡಿದ್ದು ಬೇಜಾರು ಬೇಸರ ಆಯಿತು, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಭಾಳ ಬೇಸರ ತಂದಿದೆ ನನಗೆ.